ದೂರದರ್ಶನ ಚಂದನ, ಇದು ಕನ್ನಡ ವಾಹಿನಿ.
ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ. ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ.
ಇಲಾಖೆಯ ನೇಗಿಲ ಯೋಗಿ ರೈತ ಮೇಳವನ್ನ ಆಯೋಜಿಸಿತ್ತು. ಇದೋ ಇಲ್ಲಿದೆ ನೇಗಿಲ ಯೋಗಿ ಕಾರ್ಯಕ್ರಮದ ಒಂದು ವಿಹಂಗಮ ನೋಟ.
ಪ್ರೀತಿಯ ರೈತ ಬಾಂಧವರೇ ಮತ್ತು ಚಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ತಮಗೆಲ್ಲರಿಗೂ ಕೃಷಿ ಇಲಾಖೆಯ ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮದ ಎರಡನೇ ಸಂಚಿಕೆಗೆ ಅತ್ಯಂತ ಆತ್ಮೀಯವಾದ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾವು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಸೋಸಲೆ ಹೋಬಳಿಯ ಬೆನಕನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದೇವೆ. ಇಲ್ಲಿ ಒಳ್ಳೆಯ ಒಂದು ಉತ್ಸಾಹಕ ಎಲ್ಲ ಪ್ರಗತಿಪರ ರೈತರ ತರನೇ ನಮಗೆ ಇಲ್ಲಿ ಸಿಕ್ಕಿದ್ದಾರೆ. ರೈತ ಬಾಂಧವರೇ, ಇವತ್ತು ನಾವು ಕೃಷಿಯಲ್ಲಿ ತ್ಯಾಜ್ಯ ಮರುಬಳಕೆ ಅಂದ್ರೆ ಕೃಷಿ ತ್ಯಾಜ್ಯ ಮರುಬಳಕೆಯ ಒಂದು ವಿಷಯವನ್ನು ಕುರಿತು ಚರ್ಚೆ ಮಾಡಲಿದ್ದೇವೆ. ನಮ್ಮೊಡನೆ ನೇಗಿಲ ಯೋಗಿಯ ಎರಡನೇ ಸಂಚಿಕೆಯ ಕಾರ್ಯಕ್ರಮದಲ್ಲಿ ಶ್ರೀಯುತ ಶಿವಮಲ್ಲಪ್ಪನವರು, ಅಧ್ಯಕ್ಷರು, ಕೃಷಿಕ ಸಮಾಜ ಬೆನಕನಹಳ್ಳಿ, ಹಾಗೆಯೇ ಶ್ರೀಯುತ ಸುಂದರಸ್ವಾಮಿಯವರು, ಅಂದ್ರೆ ಇವರು ಪ್ರಗತಿಪರ ರೈತರು, ಬಿಳಿಗಿರಿ ಹುಂಡೆ ಗ್ರಾಮದಿಂದ ಆಗಮಿಸಿದ್ದಾರೆ. ಹಾಗೆಯೇ ಸಂಪನ್ಮೂಲ ವ್ಯಕ್ತಿಗಳಾಗಿ ಕೃಷಿ ಇಲಾಖೆ ವತಿಯಿಂದ ಶ್ರೀಯುತ GH Yogesh sir ಅವರು, ಉಪಕೃಷಿ ನಿರ್ದೇಶಕರು, ಇವರು ಸಹ ಆಗಮಿಸಿದ್ದಾರೆ. ಹಾಗೆಯೇ ಶ್ರೀಮತಿ ಸುಹಾಸಿನಿ ಅವರು, ಸಹಾಯಕ ಕೃಷಿ ನಿರ್ದೇಶಕರು, ಅವರು ಸಹ ನಮ್ಮೊಟ್ಟಿಗಿದ್ದಾರೆ. ದಯಮಾಡಿ ತಾವು ಈಗ ಕೃಷಿ ತ್ಯಾಜ್ಯ ಮರುಬಳಕೆಯ ಬಗ್ಗೆ ಮಾಹಿತಿಯನ್ನು ನೀಡಬೇಕು.
ಆ ಕೃಷಿನಲ್ಲಿ ನಾವೆಲ್ಲರೂ ಸಹಿತ ಹಲವಾರು ವರ್ಷಗಳಿಂದ ಕೃಷಿಯನ್ನ ಮಾಡ್ಕೊಳ್ತಾ ಬಂದಿದ್ದೀವಿ, ಕೃಷಿಯನ್ನ ನಡೆಸ್ಕೊಳ್ತಾ ಬಂದಿದ್ದೀವಿ. ಇವತ್ತು ಕೃಷಿನಲ್ಲಿ ಇದು ಲಾಭದಾಯಕ ಉದ್ದಿಮೆ ಅಲ್ಲ. ಇದು ಯಾಕಾಗ್ತಾ ಇದೆ ಅಂತಕ್ಕಂಥದ್ದನ್ನ ನೋಡ್ತಾ ಬಂದ್ರೆ ಇಲ್ಲಿ ಇದು ಲಾಭದಾಯಕ ಉದ್ದಿಮೆ ಅಲ್ಲ ಅಂತಕ್ಕಂಥದ್ದು, ಅಂದ್ರೆ ಖರ್ಚು ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದೀವಿ ಅಂತಕ್ಕಂಥದ್ದು. ಈ ಖರ್ಚು ಯಾಕೆ ಜಾಸ್ತಿ ಆಗಿದೆ ಅಂತಂತಂದ್ರೆ ನಾವು ಯಾಂತ್ರೀಕರಣಕ್ಕೆ ಹೆಚ್ಚು ಮಾರು ಹೋಗ್ಬಿಟ್ಟಿದೀವಿ, ಟ್ರ್ಯಾಕ್ಟರ್ಗಳ ಅವಲಂಬನೆ ಜಾಸ್ತಿ ಆಗಿದ್ದೀವಿ. ಒಂದ್ ಕಡೆ ಕೂಲಿ ಕಾರ್ಮಿಕರ ಅವಲಂಬನೆ ಸಿಗ್ತಾ ಇಲ್ಲ. ಮೂರನೇದಾಗಿ ರಾಸಾಯನಿಕಗಳ ಅವಲಂಬನೆ ಹೆಚ್ಚಾಗಿದೆ. ಕಳೆನಾಶಕ ಇರ್ಬೋದು, ಕೀಟನಾಶಕ ಇರ್ಬೋದು, ರಸಗೊಬ್ಬರಗಳಿರ್ಬೋದು, ಪೀಡೆನಾಶಕಗಳಿರ್ಬೋದು, ಈ ರೀತಿಯ ರಾಸಾಯನಿಕಗಳ ಬಳಕೆ ಹೆಚ್ಚಾಗಿದೆ. ಒಟ್ಟಾರೆಯಾಗಿ ನಿರೀಕ್ಷಿತ ಪ್ರಮಾಣದಲ್ಲಿ ಇಳುವರಿನೂ ಸಹಿತ ನಮಗೆ ಸಿಗ್ತಾ ಇಲ್ಲ. ಆದ್ರಿಂದ ನಮಗೆ ಎಲ್ಲೋ ಒಂದು ಕಡೆ ಕೃಷಿನಲ್ಲಿ ಅಸ್ಥಿರತೆ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಸಹಿತ ಸುಮಾರಷ್ಟು ಜನ ಯುವಕರು ಈ ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ಯಾಕೆ ಕೃಷಿನಲ್ಲಿ ಈ ರೀತಿಯ ಸಮಸ್ಯೆಗಳು ಕಾಣ್ತಾ ಇದೆ ಅಂತಕ್ಕಂಥದ್ದನ್ನ ನೋಡ್ತಾ ಬಂದ್ರೆ ಮಣ್ಣು ನಮ್ದು ಚೆನ್ನಾಗಿಲ್ಲ. ಅಂದ್ರೆ ಮಣ್ಣಿನ ಆರೋಗ್ಯ ನಮ್ದು ಸರಿಯಾಗಿಲ್ಲ. ಆ ಮಣ್ಣಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಮಣ್ಣಿನಲ್ಲಿ ಜೀವಾಣುಗಳು ವಾಸಿಸ್ಬೇಕು. ಅಂದ್ರೆ ಎರೆಹುಳುಗಳು ಚೆನ್ನಾಗಿರ್ಬೇಕು, ಗೆದ್ದಲು ಹುಳ ಚೆನ್ನಾಗಿರ್ಬೇಕು, ಹಾಗೆ ಉತ್ತಮವಾದಂತಹ ಸೂಕ್ಷ್ಮಾಣು ಜೀವಿಗಳು ಚೆನ್ನಾಗಿರ್ಬೇಕು. ಅವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಮಣ್ಣಿನಲ್ಲಿ ಈ ಸಾವಯವ ಇಂಗಾಲ ಅಂತಕ್ಕಂಥದ್ದು ಹೆಚ್ಚಾಗಿರ್ಬೇಕಾಗ್ತದೆ. ಹಸಿರು ಕ್ರಾಂತಿ ಬಂದಾಗ ಬರೋದ್ಕಿಂತ ಮುಂಚಿತವಾಗಿ ನಮ್ಮ ಮಣ್ಣಿನಲ್ಲಿ ಸಾವಯವ ಇಂಗಾಲ ಎಷ್ಟಿತ್ತು ಅಂತಂತಂದ್ರೆ 1% ಇತ್ತು. ಇವತ್ತು ಎಷ್ಟಿದೆ ಅಂತಂದ್ರೆ 0.15% ಆಗಿದೆ. ನಾವು ಹೇಳ್ತೀವಿ ಸಾವಯವ ಗೊಬ್ಬರಗಳನ್ನ ಬಳಕೆ ಮಾಡಿ. ನಮಗಿರ್ತಕ್ಕಂಥ ಪರ್ಯಾಯ ವಿಧಾನಗಳೇನು ಅಂತಂದ್ರೆ ನಮ್ಮ ಜಮೀನಿನಲ್ಲಿ ನಾವು ಕಾಳು ಕಡಿಯನ್ನ ತೆಗೆದುಕೊಂಡಾದಾಗ ನಮಗೆ ಅಲ್ಲಿ ಉಳಿತಕ್ಕಂತಹ ಏನು ತ್ಯಾಜ್ಯಗಳಿರ್ತವೆ, ಆ ತ್ಯಾಜ್ಯಗಳನ್ನ ನಾವೇನಾದ್ರೂ ಜಮೀನಿಗೆ ಮರುಬಳಕೆ ಮಾಡಿದಾಗ ನಾವು ಈ ತಿಪ್ಪೆ ಗೊಬ್ಬರದ ಮೇಲೆ ಅಥವಾ ಸಾವಯವ ಗೊಬ್ಬರದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಬಹುದು, ಅದರ ಮೇಲಿನ ವೆಚ್ಚವನ್ನ ಕಡಿಮೆ ಮಾಡಬಹುದು.
ನಮ್ಮೊಡನೆ ಪ್ರಗತಿಪರ ರೈತರಾದಂತಹ ಸುಂದರ ಸ್ವಾಮಿ ಅವರು, ಅಂದ್ರೆ ಈ ಒಂದು ಬೆನಕನಹಳ್ಳಿಯ ಪಕ್ಕದ ಗ್ರಾಮ ಬಿಳಿಗೆರೆ ಹುಂಡಿ ಗ್ರಾಮದಿಂದ ಆಗಮಿಸಿದ್ದಾರೆ. ಅವರು ಯಾವ ರೀತಿ ಕೃಷಿ ತ್ಯಾಜ್ಯದ ಒಂದು ಮರುಬಳಕೆಯನ್ನು ಮಾಡ್ಕೊಳ್ತಿದ್ದಾರೆ ನೋಡೋಣ ಬನ್ನಿ.
ಈ ಕಬ್ಬಲ್ಲಿ ನಾನು ಸತತವಾಗಿ 15 ವರ್ಷದಿಂದ ಮಾಡ್ಕೊಬತ್ತಾ ಇದ್ದೀನಿ ತರಗು ನಿರ್ವಹಣೆನ. ಅದನ್ನ ಯಾವ ಮೆಥಡಲ್ಲಿ ಮಾಡ್ತಾ ಇದೀನಿ ಅಂದ್ರೆ ನಾನು 6 ಅಡಿ ಸಾಲು ಮತ್ತು 7 ಅಡಿ ಸಾಲು, 6 2 ಜೋಡಿ ಸಾಲು ಮಾಡ್ತಾ ಇದ್ದೀನಿ. 6 ಅಡಿ ಸಾಲನ್ನ ಎಂಟಿ ಮಾಡಿ ಈ 7 ಅಡಿ ಸಾಲಿಂದ ಬಂದಂತ ತರಗನು ಕೂಡ ಅದೇ ಸಾಲ್ಗೆ ಹಾಕಿ ಈಗ ನಾನು ಅದರಲ್ಲಿ ತರಗು ನಿರ್ವಹಣೆ ಮಾಡ್ತಾ ಇದ್ದೀನಿ. ಈ ನಾವ್ ಏನ್ ಗೊಬ್ಬರ ಕೊಡ್ತಾ ಇದೀವಿ, ನೀರ್ ಕೊಡ್ತಾ ಇದೀವಿ, ಬರೀ 7 ಅಡಿ ಸಾಲು ಮಾತ್ರ ಕೊಡ್ತಾ ಇದೀವಿ. ಅದನ್ನ ಎಲ್ಲಾ ರೈತರು ಆತರ ಮಾಡ್ಬೇಕು. ಹಂಗ್ ಮಾಡಿದಾಗ ಏನಾಯ್ತದೆ ನಿಮ್ಗೆ, ಈ 7 ವರ್ಷದಿಂದ ನನಗೆ ಕಬ್ಬು ಇಳುವರಿ ಕಡಿಮೆ ಬರ್ತಾ ಇದೆ ಅಂತ ಏನು ಹೇಳ್ತಾರೆ. ಇಲ್ಲ, ನಾನೀಗ ಪ್ರತಿ ವರ್ಷ 8 ಟನ್ ಜಾಸ್ತಿ ಬರ್ತಾ ಇದೆ. ಅದು ಈ 7 ವರ್ಷ ಈಗ 80-92 ಟನ್ ಕಬ್ಬಿದ್ದಿದೆ ಈ ಸರಿ ನನಗೆ 5ನೇ ಕುಳ.
ರೈತ ಬಾಂಧವರೇ, ಈಗ ನಿಮ್ಮವರೇ ಆದ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಸುಹಾಸಿನಿ ಮೇಡಮ್ ಅವರು ಕೃಷಿ ಇಲಾಖೆ ವತಿಯಿಂದ, ಮೇಡಮ್, ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ತರಗು ನಿರ್ವಹಣೆ ಬಗ್ಗೆ ಯಾವ ರೀತಿ ಸವಲತ್ತು ಕೊಡ್ತಾ ಇದ್ದೀರಾ, ಮತ್ತೆ ಬೇರೆ ಬೇರೆ ಯಾವ ರೀತಿಯಾದಂತಹ ಒಂದು ತರಬೇತಿ ಕಾರ್ಯಕ್ರಮಗಳಾಗಿರ್ಬೋದು, ಈ ಮತ್ತೊಂದು ಕಾರ್ಯಕ್ರಮಗಳಾಗಿರ್ಬೋದು, ಯಾವ ರೀತಿ ನೀಡ್ತಾ ಇದ್ದೀರಾ ರೈತ ಬಾಂಧವರಿಗೆ, ಇಲ್ಲಿನ ರೈತರಿಗೆ?
ಇಲಾಖೆಯಲ್ಲಿ ಈಗಾಗಲೇ ನಾವು ಸುಮಾರು ನಮ್ಮ ತಾಲೂಕಿನಲ್ಲಿ ಒಂದು 2000ದಿಂದ 3000 ಹೆಕ್ಟರ್ ಕಬ್ಬನ್ನ ನಾವು ಬಿತ್ತನೆ ಮಾಡ್ತೀವಿ ಮುಂಗಾರು ಹಂಗಾಮಿನಲ್ಲಿ. ನಂತರ ನಮ್ಗೆ ಏನು ಹಿಂಗಾರಲ್ಲಿ ಸುಮಾರು ಒಂದು 500 ಹೆಕ್ಟೇರ್ ಅಷ್ಟು ಕಬ್ಬು ಬರುತ್ತೆ. ಹಾಗೆ ನಾವು ಬೇಸಿಗೆಯಲ್ಲೂ ಕೂಡ ಕಬ್ಬನ್ನ ಬಿತ್ತನೆ ಮಾಡುವಂತಹ ರೈತರು ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ನಾನು ಒಂದು ನಮ್ಮ ಈ ಒಂದು ತಾಲೂಕಿನಲ್ಲಿ ಇರುವಂತಹ ಪದ್ಧತಿ ಏನಂತ ಅಂದ್ರೆ, ನಮ್ಮಲ್ಲಿ ಕಬ್ಬು ಏನ್ ಬೆಳಿತೀವಿ ಅದನ್ನ ಒಂದು ಕಟಾವಾದ ತಕ್ಷಣ, ಈಗ ನಮ್ಮ ಪ್ರಸ್ತುತ ನಮ್ಮ ತಾಲೂಕಿನಲ್ಲಿ ನಡೀತಾ ಇರೋದು ಏನ್ ತರಗ್ ಬರುತ್ತೆ, ತರಗುಗೂ ಕೂಡ ಇದನ್ನ ಕೃಷಿ ತ್ಯಾಜ್ಯ ಅಂತ ಕೃಷಿ ತ್ಯಾಜ್ಯ ಅನ್ನೋದು ಅರಿವಿದ್ರು ಕೂಡ ನಮ್ಗೆ ಅವ್ರಿಗೆ ಒಂದು ಆದಾಯ, ರೈತರಿಗೆ ಒಂದು ಆದಾಯದ ಮೂಲ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾ ಇದೀವಿ, ಶುಂಠಿ ಬೆಳೆಯಲ್ಲಿ ಬೆಳೆಯುವಂತ ರೈತರು ಈ ಕಬ್ಬನ್ನ ನಿಮ್ಮ ಜಮೀನಿಗೆ ಬಂದು, ರೈತರ ಜಮೀನಿಗೆ ಬಂದು ಕಬ್ಬನ್ ತರಗಿಗೆ ಏನು ನಿಮ್ ಕೆಲಸಗಳೇನು ಇರೋದಿಲ್ಲ, ಅದನ್ನ ತಗೊಂಡು ಒಂದ್ 3000 ಒಂದು ಟನ್ನಿಗೆ ಅಂದ್ರೆ ಒಂದು ಲೋಡ್ಗೆ ಕೊಡ್ತಾ ಇರೋದ್ರಿಂದ ಅದಕ್ಕೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದಾರೆ. ಹಾಗೆ ಇದ್ರ ಕುರಿತಂತೆ ನಾವು ಇಲಾಖೆಯಲ್ಲಿ ಕೂಡ ಸಹಾಯಧನವನ್ನ ಈಗಾಗಲೇ ನಾವು ಕೃಷಿ ತ್ಯಾಜ್ಯಗಳ ಇದಕ್ಕೆ ಏನಾಗೆ ನಮ್ಮ ಬಳಕೆಯ ಕುರಿತಂತಹ ಕೆಲವೊಂದು ಯಂತ್ರೋಪಕರಣಗಳನ್ನ ಕೂಡ ನಾವು ರಿಯಾಯಿತಿ ದರದಲ್ಲಿ ನೀಡ್ತಾ ಇದೀವಿ. ಫ್ರಾಂಟ್ ಚಾಪರ್ ಅಂತ ಹೇಳ್ತೀವಿ, ಗರಿ ಕತ್ತರಿಸುವ ಯಂತ್ರ ಅಂದ್ಬಿಟ್ಟು, ಅದನ್ನು ಕೂಡ ನಾವು ರೈತ ಏನು ಸಾಮಾನ್ಯ ರೈತ ವರ್ಗದವರಿಗೆ ಶೇಕಡ 50% ಸಹಾಯಧನದಲ್ಲಿ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಶೇಕಡ 90% ಸಹಾಯಧನದಲ್ಲಿ ನೀಡ್ತಾ ಇದೀವಿ. ಅದನ್ನ ಸದ್ಬಳಕೆಯನ್ನ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ಹಾಗೆ ನಮ್ಮಲ್ಲಿ ಜೈವಿಕ ಗೊಬ್ಬರಗಳನ್ನು ಕೂಡ ನಾವು ರೈತ ಸಂಪರ್ಕ ಕೇಂದ್ರಗಳಲ್ಲಿ ವಿತರಣೆಯನ್ನ ಮಾಡ್ತಾ ಇದೀವಿ. ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ದೊರಕುವಂತಹ ಕೃಷಿ ಇಲಾಖೆಯಿಂದ ಕೊಡುವಂತಹ ಸಬ್ಸಿಡಿಯಲ್ಲಿ ನೀವು ಜೈವಿಕ ಗೊಬ್ಬರಗಳನ್ನು ಹಾಕೋದ್ರಿಂದ ಕೂಡ ಮಣ್ಣಿನ ಫಲವತ್ತತೆಯನ್ನ ಕೂಡ ಹೆಚ್ಚಿಗೆ ಮಾಡ್ಕೊಳ್ಬಹುದು ಅಂತ ಹೇಳ್ತೇನೆ.
ರೈತ ಬಾಂಧವರು, ಇವಾಗ ನಮ್ಮೊಡನೆ ಶ್ರೀ ಶಿವಮಲ್ಲಪ್ಪನವರು, ಅಧ್ಯಕ್ಷರು ಕೃಷಿಕ ಸಮಾಜದವರು, ಅವರು ಸಹ ಇದ್ದಾರೆ. ಸರ್, ತಾವು ಏನು ಕೃಷಿ ತ್ಯಾಜ್ಯ ಮರುಬಳಕೆ ಬಗ್ಗೆ ಏನ್ ಮಾಡ್ಕೊಂಡಿದ್ದೀರಾ, ಸ್ವಲ್ಪ ಮಾಹಿತಿ ನೀಡ್ತೀರಾ?
ನಮ್ಮ ಚಂದನ ಟಿವಿ, ನಮ್ಮ ಟಿವಿ ಅದು ಕಮರ್ಷಿಯಲ್ಗೆ ಜಾಸ್ತಿ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ರೈತರಿಗೆ ಒತ್ತು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಕೃಷಿ ತ್ಯಾಜ್ಯಗಳನ್ನ ನಾವು ಯಾವ ರೀತಿ ಮರುಬಳಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಒಂದು ಸಂವಾದ ಕಾರ್ಯಕ್ರಮನ ಇಟ್ಕೊಂಡು ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಮ್ಮ ಬೆನಕನಹಳ್ಳಿ ಗ್ರಾಮಕ್ಕೆ ಚಂದನ ಟಿವಿ ಅವರು ಆಗಮಿಸಿರೋದಕ್ಕೆ ಮೊದಲಿಗೆ ಚಂದನ ಟಿವಿ ಅವರಿಗೆ ಒಂದು ಕೃತಜ್ಞತೆಯನ್ನ ಸಮರ್ಪಣೆ ಮಾಡ್ತಾ ನನ್ನ ಒಂದೆರಡು ಮಾತುಗಳನ್ನ ನಾನು ಆಡ್ತೇನೆ. ಸಾಮಾನ್ಯವಾಗಿ ನಿಮ್ಗೆಲ್ಲ ಅರ್ಥ ಆಗೋ ರೀತಿ ಹೇಳೋದಾದ್ರೆ, ಕೃಷಿ ತ್ಯಾಜ್ಯಗಳನ್ನ ನಾವು ಬಳಸ್ಕೊಳ್ಳೋದ್ರಿಂದ ಯಾವ ತರ ಅನುಕೂಲ ಆಗುತ್ತೆ ಅಂತ ನಾನು ಜಸ್ಟ್ ಒಂದು ಉದಾಹರಣೆ ಕೊಡೋದಾದ್ರೆ, ನೀವೆಲ್ಲ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತೀರಾ, ಅಲ್ಲಿ ತುಂಬಾ ಕಾಡಿದೆ, ಅಲ್ಲೂ ಮಾವಿನ ಗಿಡಗಳಿದೆ, ಹಲಸಿನ ಮರಗಳಿದೆ. ನಾವೇನ್ ಗೊಬ್ಬರ ಹಾಕಿ ಬೆಳಿತೀವಿ ಅದಕ್ಕಿಂತ ಫಲವತ್ತಾದಂತ ಬೆಳೆಗಳದು ಅಲ್ಲಿ ಇದೆ. ಅವ್ರಿಗೆ ಯಾರಾದ್ರೂ ಉಳುಮೆ ಮಾಡಿದಾರ, ಗೊಬ್ಬರ ಹಾಕಿದಾರ? ಏನೂ ಇಲ್ಲ. ಆ ಕೃಷಿ ತ್ಯಾಜ್ಯಗಳೇ ಅಲ್ಲಿಗೆ ಬಿದ್ದು ಆ ಎಲೆ ಗೊಬ್ಬರಗಳೇ ಗೊಬ್ಬರವಾಗಿ ಕನ್ವರ್ಟ್ ಆಗಿ ಆ ಬೆಳೆಗಳು ನಾವು ಬೆಳೆದಕ್ಕಿಂತ ಎತ್ತರವಾಗಿ, ದಪ್ಪನವಾಗಿ, ದೃಢವಾಗಿ ಬೆಳೆದಿದೆ. ಅದಕ್ಕೆ ಕಾರಣ ಕೃಷಿ ತ್ಯಾಜ್ಯಗಳು ಅಲ್ಲಿ ಉಪಯೋಗ ಆಗಿರೋದು. ಬಟ್ ನಾವು ಕೃಷಿ ತ್ಯಾಜ್ಯಗಳನ್ನ ಬೇರೆ ತರ ಅದನ್ನು ಸದ್ಬಳಕೆ ಮಾಡ್ಕೊಳ್ಳದೆ ಬೇರೆ ತರ ಉಪಯೋಗ ಮಾಡ್ಕೊಂಡು ನಮ್ಮ ಮಣ್ಣಿನ ಫಲವತ್ತತೆನ ನಾವೇ ಕಡಿಮೆ ಮಾಡ್ಕೋತಾ ಇದೀವಿ. ನಾವೆಲ್ಲ ಚಿಕ್ಕವರು ಇರುವಾಗ ಓದ್ತಾ ಇದ್ವಿ, ಎರೆಹುಳು ರೈತನ ಮಿತ್ರ ಅಂತ. ಇವತ್ತು ಹುಡುಕಿದ್ರು ಎರೆಹುಳು ಜಮೀನಲ್ಲಿ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ಯಾರು? ನಾವು ರಾಸಾಯನಿಕ ಗೊಬ್ಬರಗಳನ್ನ ಜಾಸ್ತಿ ಯೂಸ್ ಮಾಡಿ ಅದನ್ನ ಕೊಲೆ ಮಾಡ್ತಾ ಇದೀವಿ. ಕೃಷಿ ತ್ಯಾಜ್ಯಗಳನ್ನ ನಾವು ಬಳಸ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಂತ ಒಂದು ಸಂವಾದ ಕಾರ್ಯಕ್ರಮದ ಮುಖಾಂತರ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು thanks ಹೇಳ್ತಾ ನಾನು ಒಂದು ನಾಲ್ಕಾರು ಮಾತು ಇಂಟ್ರೊಡಕ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಂತ ಚಂದ್ರನ್ ಟಿವಿ ಅವರಿಗೆ ಮತ್ತೆ ಕೃಷಿ ಇಲಾಖೆಗೆ ಒಂದ್ಸಿ ನಂದು ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ನಾವು 20 ಇಯರ್ಸಿಂದನೂ ಶುಗರ್ ಕೇನ್ ಬೆಳೀತಾ ಇದ್ದೀವಿ ಕಂಪಲ್ಸರಿಯಾಗಿ. ನಾವು ಅಚ್ಚುಕಟ್ಟು ಪ್ರದೇಶ ಆಗೋದ್ರಿಂದ ನಮ್ದು ಬ್ಲ್ಯಾಕ್ ಸಾಯಿಲ್ ಬರ್ತಾ ಇದೆ. ಸುತ್ತ ನಮ್ಮ ಬಿನಿಕ್ಟಳ್ಳಿ ಗ್ರಾಮ ಸುತ್ತಮುತ್ತ ಎಲ್ಲ ಬ್ಲ್ಯಾಕ್ ಸಾಯಿಲೇ ಆಗಿದೆ. ಬ್ಲ್ಯಾಕ್ ಸಾಯಿಲ್ ಆಗಿರೋದ್ರಿಂದ ರವದಿಗಳನ್ನ ನಾವು ಕಾಂಪೋಸ್ಟ್ ಮಾಡಬೇಕಾದ್ರೆ ಡಿಫಿಕಲ್ಟ್ ಆಗ್ತಾ ಇದೆ. ಯಾವ ತರ ಡಿಫಿಕಲ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ನೀರು ಒಂದು ಸರಿ ಅಚ್ಚುಕಟ್ಟು ಪ್ರದೇಶ ಆದ್ರಿಂದ ನೀರು ಒಂದ್ಸರಿ ಫ್ಲಡ್ ಆದ್ರೆ ತರಗು ಕೊಳಿತಾ ಇಲ್ಲ. ಯಾಕೆ ತರಗು ಕೊಳಿತಾ ಇಲ್ಲ ಅಂತ ಹೇಳಿದ್ರೆ pH level ಕಮ್ಮಿ ಆಗ್ತಾ ಇದೆ. ಇದು ಯಾವ ತರ ಅಂತ ಹೇಳಿದ್ರೆ ಅಚ್ಚುಕಟ್ಟು ಪ್ರದೇಶಗಳಿಗೆ ಇದಕ್ಕೆ ವೈಜ್ಞಾನಿಕವಾಗಿ ಇನ್ನೂ ಒಂದ್ ಸ್ವಲ್ಪ ಬೇರೆ ತರವಾಗಿ ತರಗ್ನ ಸವಕಳಿ ಆಗೋ ತರ ನಮ್ಗೆ ಮಾಹಿತಿ ಕೊಡ್ಬೇಕಾಗತ್ತೆ.
ನಮಸ್ಕಾರ ಅಶೋಕ್ ಅವರು, ಒಳ್ಳೆ ಪ್ರಶ್ನೆಯನ್ನ ಕೇಳಿದಿರಿ. ಪ್ರಮುಖವಾಗಿ ಇಲ್ಲಿ ಕಬ್ಬು ಬೆಳೀತಕ್ಕಂತಹ ಪ್ರದೇಶ ಏನ್ ಟಿ ನರಸೀಪುರದಲ್ಲಿ ಬರ್ತದೆ, ಹೆಚ್ಚಾನೆಚ್ಚು ಕಪ್ಪು ಜಮೀನು ಇರ್ತದೆ. ಇಲ್ಲಿ pH level ಜಾಸ್ತಿನೇ ಇರ್ತದೆ. ಮತ್ತೆ pH ಮಣ್ಣಿನ ರಸಸಾರ ಅಂತ ಏನಂತೀವಿ, ಆ ರಸಸಾರ ಯೂಸ್ವಲಿ ಯಾವಾಗ ನೀರನ್ನ ನಿಲ್ಲಿಸ್ತಾ ಹೋಗ್ತೀವಿ ಆವಾಗ ಅದು ಜಾಸ್ತಿ ಆಗ್ತದೆ, ಆಟೋಮೆಟಿಕಲಿ ಜಾಸ್ತಿ ಆಗ್ತದೆ. pH ಅಂದ್ರೆ ರಸಸಾರ ಜಾಸ್ತಿ ಆದಾಗ ಏನಾಗ್ತದೆ, ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆನೂ ಕಡಿಮೆ ಆಗ್ತದೆ. ಹಾಗಾಗಿ ಆ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆನ ಹೆಚ್ಚು ಮಾಡ್ಬೇಕು ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ನೀವು ತರಗನ್ನ ಒಂದು ಸಾಲು, ಒಂದು ಕಬ್ಬಿನಲ್ಲಿ ಒಂದ್ ಸಾಲನ್ನು ಬಿಟ್ಟು ಒಂದೊಂದು ಸಾಲಿನಲ್ಲಿ ಹರಡಬೇಕಾಗ್ತದೆ. ಒಂದ್ ಸಾಲಿನಲ್ಲಿ ಹರಡಿದಂತಹ ಸಾಲಿನಲ್ಲಿ ಆ ಬೇಗ ಕಳಿಬೇಕು ಅಂತಂತಂದ್ರೆ ಆ ತರಗಿನ ಮೇಲೆ ಈ ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ ಬರ್ತದೆ. ಸಿಂಗಲ್ ಸೂಪರ್ ಫಾಸ್ಫೇಟ್ ಅನ್ನ ಒಂದ್ ಎಕರೆಗೆ 1 ಕ್ವಿಂಟಲ್ ಆಗ್ಬೋದು ಅಥವಾ 1 ಕ್ವಿಂಟಲ್ನಷ್ಟು ಜಿಪ್ಸಮ್ ಅನ್ನ ಆ ತರಗಿನ ಮೇಲೆ ಎರಚಬೇಕಾಗ್ತದೆ. ಮತ್ತೆ CN ರೇಷಿಯೋನು ಸಹಿತ ಕಡಿಮೆ ಮಾಡ್ಬೇಕಾಗ್ತದೆ. CN ರೇಷಿಯೋನ ಕಡಿಮೆ ಮಾಡ್ಲಿಕ್ಕೆ ಒಂದ್ ಎಕರೆಗೆ 1 ಚೀಲದಷ್ಟು ನಾವು ಯೂರಿಯಾ ಗೊಬ್ಬರವನ್ನು ಎರಚಿದ ಆದ ನಂತರ ನಾವು ನಮ್ಮಲ್ಲೇ ಇರ್ತಕ್ಕಂಥ ಕಲ್ಚರ್, ಈಗ ವೇಸ್ಟ್ ಡಿಕಂಪೋಸರ್ ಇದೆ ಅಥವಾ ಮೈಕ್ರೋಬಿಯಲ್ ಗ್ರೋತ್ ಕನ್ಸಾರ್ಷಿಯಾ ಅಂತ ಇದೆ, ಅಥವಾ ಇಲ್ಲ ಅಂತಂದ್ರೆ ನಮ್ಮಲ್ಲೇ ಇರ್ತಕ್ಕಂಥ ಸಗಣಿಯ ನೀರನ್ನ ನಾವು 200 ಲೀಟರ್ ಡ್ರಮ್ ನಲ್ಲಿ ಒಂದು 25 ಕೆಜಿ ಸಗಣಿಯನ್ನ ಹಾಕಿ ಚೆನ್ನಾಗಿ ಕಲಸಿ ಅದನ್ನ ಆ ತರಗಿನ ಮೇಲೆ ಸಿಂಪರಣೆ ಮಾಡಿದಾಗ ಅಲ್ಲಿ ತರಗು ಬೇಗನೆ ಕಳಿಲಿಕ್ಕೆ ಸಿದ್ಧವಾಗ್ತದೆ. ಮತ್ತೆ ಕಳೆತು ಬಿಟ್ಟು ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಬೆಳೆಗೆ ಲಭ್ಯವಾಗ್ಲಿಕ್ಕೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಈ ರೀತಿ ಮಾಡೋದ್ರಿಂದ ಏನಾಗ್ತದೆ, ನಿಮ್ಗೆ ತರಗು ಬೇಗನೆ ಕಳೀತದೆ.
ಈಗ ಕೃಷಿ ಬೆಳೆ ಬೆಳೆದಾದ್ಮೇಲೆ ಉಳಿದ ತ್ಯಾಜ್ಯಗಳನ್ನ ಬೆಂಕಿ ಹಾಕಿ ಸುಡ್ತಾರೆ. ಅದು ಹ್ಯಾಕ್ ಸುಡ್ತಾರೆ ಅಂತ ಅದು ರೈತರಿಗೆ ಅದು ವೈಜ್ಞಾನಿಕ ಕಾರಣ ಗೊತ್ತಿದೆಯೋ ಅಥವಾ ಗೊತ್ತಿಲ್ವೋ, ಅವರು ತಪ್ಪು ಕಲ್ಪನೆನೋ ಸರಿನೋ ಅನ್ನೋದನ್ನ ನಾನು ತಿಳ್ಕೊಬೇಕು ಅಂತ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್.
12 ತಿಂಗಳಲ್ಲಿ ಬೆಳೆದಂತಹ ಒಂದು ಆ ಕಬ್ಬಿನ ತ್ಯಾಜ್ಯ ನಾವು ಒಂದು ನಿಮಿಷದಲ್ಲಿ ಬೆಂಕಿ ಹಚ್ಚಿ ಸುಡ್ತೇವೆ. ಇದ್ರ ಮುಖಾಂತರ ಏನಾಗ್ತದೆ, ವಾತಾವರಣದಲ್ಲಿರ್ತಕ್ಕಂಥ ಇಂಗಾಲ ಏನು ಸ್ಥಿರೀಕರಣ ಆಗಿರ್ತದೆ, ಆ ಸ್ಥಿರೀಕರಣವಾದಂತ ಇಂಗಾಲ ಏನಾಗ್ತದೆ, ಒಂದು ನಿಮಿಷದಲ್ಲಿ ಮತ್ತೆ ಸುಟ್ಟು ಮತ್ತೆ ಹೊಗೆಯ ರೂಪದಲ್ಲಿ ವಾತಾವರಣವನ್ನು ಸೇರಿ ವಾತಾವರಣವನ್ನ ಮಲಿನ ಮಾಡ್ತದೆ. ಅದ್ರ ಜೊತೆನಲ್ಲಿ ಮಣ್ಣಿನಲ್ಲಿ ಏನಾಗ್ತದೆ, ನೀವು ತ್ಯಾಜ್ಯವನ್ನ ಭೂಮಿಯ ಮೇಲೆ ಹರಡಿರ್ತೀರಿ, ಆ ಹರಡಿದಂತಹ ತ್ಯಾಜ್ಯವನ್ನ ನೀವು ಬೆಂಕಿ ಹಚ್ಚಿ ಸುಟ್ಟಾಗ ಮೇಲ್ಗಡೆ ಇರ್ತಕ್ಕಂತಹ ಅರ್ಧ ಅಡಿ ಮಣ್ಣು ಏನಾಗ್ತದೆ, ಸುಡ್ತದೆ. ಮಣ್ಣು ಸುಟ್ಟಾಗ ಏನಾಗ್ತದೆ, ನಮ್ಗೆ ಸುಟ್ಟಂತಹ ಇಟ್ಟಿಗೆ ಹೇಗಿರ್ತದೆ ಅಂತಕ್ಕಂಥದ್ದು ನೋಡ್ಬೋದು. ಅಂದ್ರೆ ಮಣ್ಣು ಗಟ್ಟಿ ಆಗ್ತದೆ. ಗಟ್ಟಿ ಆದಾಗ ಏನಾಗ್ತದೆ, ಅದರಲ್ಲಿರ್ತಕ್ಕಂತಹ ಜೀವಾಣುಗಳು ಸಹಿತ ಸತ್ತೋಗ್ತವೆ, ಎರೆಹುಳುಗಳು ಸತ್ತೋಗ್ತವೆ. ಅಂದ್ರೆ ಮಣ್ಣು ಜೀವಂತಿಕೆಯನ್ನ ಕಳೆದುಕೊಳ್ತದೆ. ಆದ್ರಿಂದ ದಯಮಾಡಿ ರೈತರು ಸುಡಬಾರ್ದು, ಅದನ್ನ ಮರುಬಳಕೆ ಮಾಡ್ಬೇಕು ಅಂತ ಕೇಳ್ಕೊಳ್ತೇವೆ.
ಸರ್, ನಾನು ಕಳೆದ ಒಂದು 4ರಿಂದ 5 ವರ್ಷದಿಂದ ಈ ಒಣ ತ್ಯಾಜ್ಯ ಕಬ್ಬಿನ ತರಗನ್ನು ನಾನು ಮಣ್ಣಿಗೆ ಮಿಕ್ಸ್ ಮಾಡ್ತಾ ಬರ್ತೀನಿ. ಆದರೂ ಕೂಡ ಏನಾಗುತ್ತೆ ಅಂದರೆ ನಮ್ಮದು ಕೆಂಪು ಮಣ್ಣು, ಕಲ್ಲು ಮಿಶ್ರಿತ ಮಣ್ಣು. ಆ ಮೊದಲನೇ ಕಟಾವು ಮತ್ತು ಎರಡನೇ ಕಟಾವು ಆದ ತಕ್ಷಣ ಮೂರನೇ ಕಟಾವು ಬರೋ ತಕ್ಷಣ ಈ ಗೊಣ್ಣೆ ಹುಳು ಅನ್ನೋದು ಸೇರ್ಕೊಬಿಡುತ್ತೆ. ಅಥವಾ ನಮ್ಮ ಭಾವನೆ ಈ ಒಣ ತ್ಯಾಜ್ಯ ಮಿಕ್ಸ್ ಮಾಡೋದಕ್ಕೆ ಗೆದ್ದಲು ಹುಳದಿಂದ ಅದೇನಾರು ಅಥವಾ ಉತ್ಪತ್ತಿ ಆಗುತ್ತಾ, ಈ ಗೊಣ್ಣೆ ಹುಳಿಗೆ ಬರೋಕ್ಕೆ ಏನು ಕಾರಣ, ಅದು ಇದಕ್ಕೂ ಅದಕ್ಕೂ ಸಂಬಂಧ ಇದೆಯಾ ಒಣ ತ್ಯಾಜ್ಯಕ್ಕೂ ಆ ಹುಳುಗುವೆ ಅನ್ನೋದು ಸ್ವಲ್ಪ ವಿವರಣೆ ನನಗೆ ತಿಳಿಸ್ಕೊಡ್ಬೇಕು ಸರ್.
ದಯಮಾಡಿ ಒಂದು ಯಾವುದೇ ಕಾರಣಕ್ಕೂ ಸಹಿತ ಗೊಣ್ಣೆ ಹುಳಕ್ಕೂ ಮತ್ತೆ ತ್ಯಾಜ್ಯ ಮರುಬಳಕೆಗೂ ಸಹಿತ ಯಾವುದಕ್ಕೂ ಸಂಬಂಧ ಇಲ್ಲ. ಈ ತ್ಯಾಜ್ಯವನ್ನ ನೀವು ಮಣ್ಣಿಗೆ ಸೇರ್ಪಡೆ ಮಾಡಿದಾಗ ಮಣ್ಣಿನಲ್ಲಿ ಅದು ಕಳೆತು ಗೊಬ್ಬರ ಆಗ್ತದೆ ವಿನಃ ಯಾವುದೇ ಕಾರಣಕ್ಕೂ ಗೊಣ್ಣೆ ಹುಳುಗಳ ಸಂತತಿಯನ್ನು ಹೆಚ್ಚು ಮಾಡೋದಿಲ್ಲ. ಗೊಣ್ಣೆ ಹುಳ ಏನಾಗ್ತದೆ, ನಿಮ್ಗೆ ಎರಡನೇ ಬೆಳೆ ಮೂರನೇ ಬೆಳೆಯನ್ನ ಬೆಳೆದಾದ್ಮೇಲೆ ಆ ಗೊಣ್ಣೆ ಹುಳುಗಳ ಸಂತತಿ ಅಲ್ಲಿ ಯಾವುದೇ ಕಾರಣಕ್ಕೂ ಉಳುಮೆ ಮಾಡೋದಿಲ್ಲ ನೀವು ಅವಾಗ. ಆ ಸಂದರ್ಭದಲ್ಲಿ ಏನಾಗ್ತದೆ, ಆ ಗೊಣ್ಣೆ ಹುಳುಗಳ ಸಂತತಿ ಒಂದು ವರ್ಷದಲ್ಲಿ ಒಂದು ಹುಳ ಇದ್ದಿದ್ದು ಎರಡನೇ ವರ್ಷದಲ್ಲಿ ನೂರಾರು ಹುಳುಗಳು ಹೆಚ್ಚಾಗ್ತದೆ. ಅದನ್ನ ನೀವು ಕಡಿಮೆ ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ನಮ್ಮ ಮಂಡ್ಯ VC form ನಲ್ಲಿ ಮೆಟರೈಸಿಯಂ ಅನಿಸೋಪ್ಲಿಯೆ ಅಂತಕ್ಕಂಥದ್ದು ಒಂದು ಜೀವಾಣುವನ್ನ ಕೊಡ್ತಾರೆ. ನೀವು ಅದನ್ನ ಒಂದ್ 200 ಲೀಟರ್ ಡ್ರಮ್ ಅಲ್ಲಿ ಒಂದ್ 2 ಕೆಜಿ ಬೆಲ್ಲ ಹಾಕ್ಬಿಟ್ಟು ಮೆಟರೈಸಿಯಂ ಅನಿಸೋಪ್ಲಿಯನ್ನ ತೆಗೆದುಕೊಂಡು ಬಂದು ಆ ನೀರಿನಲ್ಲಿ ಹಾಕಿ ಕಲಿಸ್ಬಿಟ್ಟು ಅದನ್ನ ನಿಮ್ಮ ಇದ್ರಲ್ಲಿ ಯಾವ್ದ್ರಲ್ಲಿ ಕಬ್ಬಿನ ಇದ್ರಲ್ಲಿ ನೀವು ಅದನ್ನ ನೀರಿನ ಮುಖಾಂತರ ಹಾಯಿಸ್ಬಿಟ್ರೆ ಏನಾಗ್ತದೆ, ಅದು ಆ ಗೊಣ್ಣೆ ಹುಳುಗಳಿಗೆ ರೋಗವನ್ನ ಬರ್ಸಿ ಸಾಯಿಸ್ತದೆ.
ಯಾವ ಯಾವ ಬೆಳೆಗಳಲ್ಲಿ ಕೃಷಿ ತ್ಯಾಜ್ಯ ಮರುಬಳಕೆ ಮಾಡಬಹುದು?
ನಮ್ಮಲ್ಲಿ ಪ್ರಮುಖವಾಗಿ ಬೆಳೀತಕ್ಕಂಥದ್ದು ಕೃಷಿ ಬೆಳೆಗಳಿದಾವೆ, ಹಾಗೆ ತೋಟಗಾರಿಕೆ ಬೆಳೆಗಳಿದಾವೆ. ಕೃಷಿ ಬೆಳೆಗಳು ಅಂತ ಬಂದಾಗ ಈಗ ನೋಡಿ, ನಮ್ಮಲ್ಲಿ ಈ ಭಾಗದಲ್ಲಿ ಬೆಳೀತಕ್ಕಂಥ ಭತ್ತದಲ್ಲಿ ಏನು ಕೂಳೆ ಬರ್ತದೆ, ಆ ಕೂಳೆನು ಸಹಿತ ನಾವು ಸುಡೋದ್ರ ಬದಲಾಗಿ ಭೂಮಿಗೆ ಸೇರಿಸೋದ್ರಿಂದ ತುಂಬಾ ಅನುಕೂಲ ಆಗ್ತದೆ. ಹಾಗೆ ಕಬ್ಬಿನಲ್ಲಿ ನಾವು ರವದಿಯನ್ನ ಮುಚ್ಚಿಗೆ ಮಾಡೋದ್ರ ಮುಖಾಂತರ ಒಳ್ಳೆ ತ್ಯಾಜ್ಯವನ್ನಾಗಿ ಪರಿವರ್ತನೆ ಮಾಡ್ಬೋದು. ಈ ಗುಂಡ್ಲುಪೇಟೆ ಎಚ್.ಡಿ. ಕೋಟೆ ಭಾಗದಲ್ಲಿ ಬೆಳೀತಕ್ಕಂಥ ಸೂರ್ಯಕಾಂತಿಯನ್ನು ಸಹಿತ ಕಟಾವಾದ್ಮೇಲೆ ಮಣ್ಣಿಗೆ ಸೇರಿಸಿದ್ರೆ ಉತ್ತಮವಾದಂತ ಗೊಬ್ಬರ ಆಗ್ತದೆ. ಈ ಹತ್ತಿ ಇರ್ಬೋದು, ತೊಗರಿ ಇರ್ಬೋದು, ಆಮೇಲೆ ಮುಸ್ಕಿನ ಜೋಳ ಇರ್ಬೋದು, ಇವುಗಳನ್ನ ನಾವು ಮಣ್ಣಿಗೆ ಸೇರಿಸಬೇಕಾದ್ರೆ ಏನಾಗ್ತದೆ ಅಂತಂತ ನೋಡಿದಾಗ ನಮ್ಗೆ ಈ ಬಾಂಡ್ಲಿ ಅಂತ ಬರ್ತದೆ. ಹಳ್ಳಿಗಳಲ್ಲಿ ಬಾಂಡ್ಲಿ ಅಂತ ಅಂತೀವಿ ಅಥವಾ ಡಿಸ್ಕ್ ಅಂತ ಅಂತೀವಿ. ಆ ಡಿಸ್ಕ್ ಅನ್ನ ಒಡೆಸಿದಾಗ ನಿಮ್ಗೆ 4ರಿಂದ 6 ಇಂಚ್ಗೆ ಒಂದೊಂದು ಕಟ್ಟಾಗ್ತದೆ. ಕಟ್ಟಾದ ಮೇಲೆ ಆಮೇಲೆ ಒಂಟು ಬಾಳೆ ನೇಗಿಲು ಅಥವಾ 2 ಬಾಳೆ ನೇಗಿಲನ್ನ ಹಾಕಿ ಮಣ್ಣಿಗೆ ಸೇರ್ಪಡೆ ಮಾಡಿದ್ರೆ ತುಂಬಾ ಅನುಕೂಲ ಆಗ್ತದೆ. ಹಾಗೇನೆ ಹೌಡ್ಲ ಎಲ್ಲೆಲ್ಲಿ ಬೆಳೀತಾರೆ ಹೌಡ್ಲನ್ನು ಸಹಿತ ಒಳ್ಳೆ ತ್ಯಾಜ್ಯವನ್ನು ಸೇರ್ಪಡೆ ಮಾಡ್ಬೋದು. ಅದಲ್ಲದೆ ತೋಟಗಾರಿಕೆ ಬೆಳೆಗಳಲ್ಲಿ ಬಂದಾಗ ನಮ್ಮ ತೆಂಗಿದೆ ಮತ್ತೆ ಅಡಿಕೆ ಇದೆ. ಈ ತೆಂಗು, ಅಡಿಕೆ ಮತ್ತೆ ಬಾಳೆ ಈ ಮೂರು ಬೆಳೆಗಳ ತ್ಯಾಜ್ಯಗಳಲ್ಲಿ ಪೊಟ್ಯಾಶ್ ಅಂಶ ಹೆಚ್ಚಾಗಿರ್ತದೆ. ಅದನ್ನ ಭೂಮಿಗೆ ಮರುಕಳಿಸೋದ್ರಿಂದ ಏನಾಗ್ತದೆ, ನಮ್ಗೆ ತ್ಯಾಜ್ಯದಲ್ಲಿರ್ತಕ್ಕಂತಹ ಪೋಷಕಾಂಶಗಳು ಸಂಪೂರ್ಣವಾಗಿ ವಾಪಸ್ ಭೂಮಿಗೆ ಸೇರ್ಪಡೆ ಆಗೋದ್ರ ಮುಖಾಂತರ ನಮ್ಮ ಬೆಳೆಗೆ ಬೇಕಾದಂತಹ ಪೋಷಕಾಂಶಗಳು ಅಲ್ಲೇ ಸಿಗ್ತವೆ. ಹಾಗಾಗಿ ರಾಸಾಯನಿಕ ಗೊಬ್ಬರಗಳ ಮೇಲಿನ ಅವಲಂಬನೆಯನ್ನು ನಾವು ಕಡಿಮೆ ಮಾಡ್ಬೋದು.
ಹನಿ ನೀರಾವರಿಯಿಂದ ತ್ಯಾಜ್ಯ ನಿರ್ವಹಣೆ ಆಗುತ್ತಾ, ಇಲ್ಲ ಪೂರ್ತಿ ನೀರಾವರಿಯಿಂದ ತ್ಯಾಜ್ಯ ನಿರ್ವಹಣೆ ಆಗುತ್ತೆ? ಇದರ ಎರಡರ ವ್ಯತ್ಯಾಸ ಏನು ಅಂತ ನಮಗೆ ಹನಿ ನೀರಾವರಿ ಉತ್ಮಾನ ಇಲ್ಲ ಪೂರ್ತಿ ನೀರಾವರಿ ಮಾಡಿದ್ರೆ ಉತ್ಮಾನ ಅಂತ ನಿಮ್ಮಲ್ಲಿ ನಾನು ಮಾಹಿತಿ ಕೇಳಿದೆ. ಇದಕ್ಕೆ ಏನು ಸರ್ಕಾರದಿಂದ ನೀರಾವರಿಗೆ ಏನು ಸೌಲಭ್ಯ ಇದೆ, ಹನಿ ನೀರಾವರಿಗೆ ಎಕರೆಗೆ ಎಷ್ಟು ಕೊಡ್ತೀರಾ, ಇದರಿಂದ ಏನು ರೈತರಿಗೆ ಉಪಯೋಗ ಆಗುತ್ತೆ ಅಂತ ಸ್ವಲ್ಪ ಮಾಹಿತಿ ತಿಳಿಸ್ಕೊಟ್ರೆ ನಮ್ಮ ಈ ಭಾಗದ ಹಳ್ಳಿ ರೈತರಿಗೆ ಅನುಕೂಲ ಆಗುತ್ತೆ.
ಹನಿ ನೀರಾವರಿಯನ್ನ ಕಬ್ಬಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥ ರೈತರ ಸಂಖ್ಯೆ ಕಡಿಮೆ. ಈಗ ಏನಾಗ್ತದೆ ಅಂತಂದ್ರೆ ನಾವೆಲ್ಲ ರೈತರು ನಾವು 3-3 ಅಡಿ ಸಾಲನ್ನ ಇಟ್ಕೊಂಡಿರ್ತೇವೆ. ಆ 3-3 ಅಡಿ ಸಾಲಿನಲ್ಲಿ ನಾವು ಹನಿ ನೀರಾವರಿಯನ್ನ ಅಳವಡಿಕೆ ಮಾಡ್ಕೊಳ್ತಕ್ಕಂಥದ್ದು ಕಷ್ಟ. ಹಾಗಾಗಿ ಏನ್ ಮಾಡ್ಬೇಕು ಅಂತಂತಂದ್ರೆ ನಾವು 6 ಅಡಿಗೆ ಒಂದೊಂದು ಸಾಲನ್ನ ಮಾಡ್ಕೊಂಡಾಗ ನಮ್ಗೆ ಹನಿ ನೀರಾವರಿ ಅಳವಡಿಕೆ ಮಾಡ್ಕೊಳ್ಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಅಂದ್ರೆ ಒಂದ್ ಸಾಲಿನಿಂದ ಇನ್ನೊಂದ್ ಸಾಲಿಗೆ 1.8 ಮೀಟರ್, ಒಂದ್ ಗಿಡದಿಂದ ಇನ್ನೊಂದ್ ಗಿಡಕ್ಕೆ 2 ಅಡಿ, ಹೀಗೇನೆ ನಾವು ಸಾಲನ್ನ ಮಾಡ್ಕೊಂಡಾಗ ನಮ್ಗೆ ಹನಿ ನೀರಾವರಿ ಅಳವಡಿಕೆ ಮಾಡ್ಕೊಳ್ಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಇದಕ್ಕೆ ಒಂದು ಹೆಕ್ಟೇರ್ನಲ್ಲೇ ನಾನು ಮಾಡ್ತೀನಿ ಅಂದ್ರೆ 2.5 ಎಕರೆಗೆ ಮಾಡ್ತೀನಿ ಅಂತಂತಂದ್ರೆ ಆಲ್ಮೋಸ್ಟ್ 91,000 ರೂಪಾಯಿ ಪೂರ್ಣ ವೆಚ್ಚ ಬರ್ತದೆ. ಅದ್ರಾಗೆ 90% ಸಬ್ಸಿಡಿನ ನಾವು ಇಲಾಖೆ ವತಿಯಿಂದ ಕೊಡ್ತೇವೆ. ಈಗ ನೋಡಿ, ಹನಿ ನೀರಾವರಿ ಮಾಡಿದಾಗ ನೀವು ತ್ಯಾಜ್ಯವನ್ನ ಸಂಪೂರ್ಣವಾಗಿ ಫೀಲ್ಡ್ ನಲ್ಲಿ ನೀವು ಒದಗಿಸಬಹುದು. ಆದ್ರೆ ನೀವು ಆಯ್ ನೀರು ಮಾಡ್ತೀನಿ ಅಂತ ಹೋದಾಗ ಯಾವ ಸಾಲಿನಲ್ಲಿ ನೀರನ್ನ ಹಾಯಿಸ್ತೀರಿ ಆ ಸಾಲಿನಲ್ಲಿ ನೀವು ತ್ಯಾಜ್ಯವನ್ನ ಒದಿಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಎರಡು ವ್ಯತ್ಯಾಸಗಳು. ಆಯ್ ನೀರು ಮಾಡ್ಬೇಕಾದ್ರೆ ಒಂದು ಸಾಲನ್ನ ಬಿಟ್ಟು ಇನ್ನೊಂದು ಸಾಲಿನಲ್ಲಿ ಒದಿಕೆಯನ್ನ ಮಾಡ್ಬೇಕಾಗ್ತದೆ. ಡ್ರಿಪ್ ಇರಿಗೇಷನ್ ಅಥವಾ ಹನಿ ನೀರಾವರಿಯಿಂದ ಮಾಡ್ತೀನಿ ಅಂತಂದ್ರೆ ಎಲ್ಲಾ ಕಡೆ ನೀವು ಮಲ್ಚಿಂಗ್ ಅನ್ನ ಮಾಡಬಹುದು. ಆದ್ರೆ ಮಲ್ಚಿಂಗ್ ಮಾಡಿದಾಗ ಮಲ್ಚಿಂಗ್ ನಲ್ಲಿ ತುಂಬಾ ಚೆನ್ನಾಗಿ ಬೇಗನೆ ಕಳಿಬೇಕು, ಮಲ್ಚಿಂಗ್ ತುಂಬಾ ಬೇಗನೆ ಕಳೆತು ಬಿಟ್ಟು ಒಳ್ಳೆ ಗೊಬ್ಬರ ಆಗ್ಬೇಕು ಅಂತಂತಂದ್ರೆ ಮಲ್ಚಿಂಗ್ ಮಾಡಿದಾಗ ಒಂದು 2 ತಿಂಗಳು ಅಥವಾ 3 ತಿಂಗಳು ನೀವು ಸ್ಪ್ರಿಂಕ್ಲರ್ನ ಜಮೀನಲ್ಲಿ ಹಾಕಿದಾಗ ನಿಮ್ಗೆ ಏನಾಗ್ತದೆ, ಬೇಸಿಗೆನಲ್ಲಿ ಒಣಗಿ ತರಗು ಹಾಗೆ ಇರೋ ಬದಲು ಏನಾಗ್ತದೆ, ನೆಂದು ಬಿಟ್ಟು ಬೇಗನೆ ಕರಗಿ ಭೂಮಿನಲ್ಲಿ ಗೊಬ್ಬರ ಹಾಕ್ತಕ್ಕಂಥ ಚಾನ್ಸಸ್ ಹೆಚ್ಚಾಗಿರ್ತದೆ.
ಈ ಒಂದು ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ, ಆ ಒಂದು ನೇಗಿಲ ಯೋಗಿಯ ಸರಣಿ ಕಾರ್ಯಕ್ರಮದ ಎರಡನೆಯ ಒಂದು ಸಂಚಿಕೆ ಬಹಳ ಅತ್ಯುತ್ತಮವಾಗಿ ಇಲ್ಲಿ ಮೂಡಿ ಬಂದಿದೆ. ಅದಕ್ಕೆಲ್ಲ ತಾವು ಕಾರಣಭೂತರಾಗಿದ್ದೀರಾ. ತಮಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಮತ್ತೆ ನಾವು ಈ ಒಂದು ನೇಗಿಲ ಕಾರ್ಯಕ್ರಮವನ್ನ ತಿಂಗಳ 2ನೇ ಮತ್ತು 4ನೇ ಶುಕ್ರವಾರದಂದು ಪ್ರಸಾರ ಮಾಡಲಾಗುತ್ತೆ. ದಯಮಾಡಿ ತಾವೆಲ್ಲ ವೀಕ್ಷಿಸಬೇಕು, ಅದರಿಂದ ಹೆಚ್ಚು ಮಾಹಿತಿಯನ್ನ ಪಡ್ಕೋಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಾವು ಮತ್ತೆ ರಾಜ್ಯದ ವಿವಿಧ ಭಾಗಗಳಿಗೆ ಹೋಗಿ ಈ ಒಂದು ನೇಗಿಲ ಕಾರ್ಯಕ್ರಮವನ್ನ ಮುಂದುವರಿಸ್ತೀವಿ. ಇಲ್ಲಿ ಕೃಷಿ ತ್ಯಾಜ್ಯ ಮರುಬಳಕೆಯ ಒಂದು ವಿಷಯವನ್ನ ಕುರಿತು ಇಲ್ಲಿ ಚರ್ಚೆ ಮಾಡಿದ್ದೀವಿ. ಇಲ್ಲಿಗೆ ನಾವು ನೇಗಿಲ ಯೋಗಿ ಕಾರ್ಯಕ್ರಮದ ಎರಡನೇ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತಾ ವಂದನೆಗಳನ್ನ ಸಲ್ಲಿಸ್ತೀವಿ. ನಮಸ್ಕಾರಗಳು.
ರೈತ ಬಂದವರೇ ನಮಸ್ಕಾರ.
ನೇಗಿಲ ಯೋಗಿ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದ ಎರಡನೇ ಸಂಚಿಕೆಯ ಪ್ರಶ್ನೆಯನ್ನ ಕೇಳತಕ್ಕಂಥ ಸಮಯ ಈಗ ಬಂದಿದೆ. ಪ್ರಶ್ನೆ: ಕೃಷಿ ತ್ಯಾಜ್ಯಗಳ ಮರುಬಳಕೆಯನ್ನ ಯಾವ ಬೆಳೆಯಲ್ಲಿ ಮಾಡಬಹುದು? ಉತ್ತರ 1, ಕಬ್ಬು ಬೆಳೆಯಲ್ಲಿ ಮಾತ್ರ. ಉತ್ತರ 2, ಎಲ್ಲಾ ಬೆಳೆಗಳಲ್ಲೂ. ಪ್ರಶ್ನೆ ಮತ್ತೊಮ್ಮೆ, ಕೃಷಿ ತ್ಯಾಜ್ಯ ಮರುಬಳಕೆಯನ್ನ ಯಾವ ಬೆಳೆಗಳಲ್ಲಿ ಮಾಡಬಹುದು? ಉತ್ತರ 1, ಕಬ್ಬು ಬೆಳೆಯಲ್ಲಿ ಮಾತ್ರ. ಉತ್ತರ 2, ಎಲ್ಲಾ ಬೆಳೆಗಳಲ್ಲೂ. ವಾಟ್ಸಪ್ ಕಳಿಸಲು ಮೊಬೈಲ್ ಸಂಖ್ಯೆ 9480118811. ಮತ್ತೊಮ್ಮೆ ಮೊಬೈಲ್ ಸಂಖ್ಯೆ 9480118811. ತಪ್ಪದೇ ಕಾರ್ಯಕ್ರಮವನ್ನು ವೀಕ್ಷಿಸಿ ಬಹುಮಾನ ಗೆಲ್ಲಿ. ಇಂದು ರಾತ್ರಿ 8 ಗಂಟೆವರೆಗೆ ಮಾತ್ರ ಅವಕಾಶ.
ರೈತ ಬಾಂಧವರೇ, ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮದ ಮೊದಲ ಸಂಚಿಕೆಯ ಅದೃಷ್ಟವಂತ ವಿಜೇತರ ಆಯ್ಕೆ ಪ್ರಕ್ರಿಯೆ ಈಗ ಮಾನ್ಯ ಕೃಷಿ ಆಯುಕ್ತರಾದಂತಹ ಶ್ರೀ YS Patil ಸಾಹೇಬರ ಒಂದು ಸಮಕ್ಷಮದಲ್ಲಿ ನಡೀತಾ ಇದೆ. ಬನ್ನಿ, ಈ ಒಂದು ಪ್ರಕ್ರಿಯೆಯನ್ನ ಚೀಟಿ ಎತ್ತುವ ಮೂಲಕ ಆರಂಭಿಸ್ತಾ ಇದ್ದೇವೆ. ದಯಮಾಡಿ ಕೃಷಿ ಆಯುಕ್ತರು ಈ ಒಂದು ಪ್ರಕ್ರಿಯೆಯನ್ನ ಚೀಟಿ ಎತ್ತುವ ಮೂಲಕ ಪ್ರಾರಂಭಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊತೀನಿ.
Srinivasrao More, son of Ishwarrao More, Bagewadi, Honnali taluk, Davanagere.
ಈಗ ಎರಡನೇ ಅದೃಷ್ಟವಂತ ವಿಜೇತರ ಆಯ್ಕೆ. ದಯಮಾಡಿ ಮಾನ್ಯ ಕೃಷಿ ನಿರ್ದೇಶಕರಾದಂತಹ ಡಾಕ್ಟರ್ GT ಪುತ್ರ ಸಾಹೇಬರು ಚೀಟಿ ಎತ್ತುವ ಮೂಲಕ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು ಸರ್.
CS Anuradha, Rayarahundi ಗ್ರಾಮ, ಟಿ ನರಸೀಪುರ ತಾಲೂಕು, ಮೈಸೂರು.
ಧನ್ಯವಾದಗಳು ಸರ್. ಈಗ ಮೂರನೇ ಅದೃಷ್ಟವಂತ ವಿಜೇತರು ಅಪರ ಕೃಷಿ ನಿರ್ದೇಶಕರಾದಂತಹ ಶ್ರೀ CB Balareddy ಸಾಹೇಬರು ಚೀಟಿ ಎತ್ತುವ ಮೂಲಕ ಪ್ರಕ್ರಿಯೆ ಪ್ರಾರಂಭಿಸಬೇಕು ಸರ್ ತಾವು.
Tumakuru. Shri Vijay Kumar, Tumakuru.
ಆಯ್ಕೆಯಾದ ಈ ಮೂರು ಅದೃಷ್ಟವಂತ ವಿಜೇತರು ದಯಮಾಡಿ ದೂರದರ್ಶನ ಕೇಂದ್ರ ಬೆಂಗಳೂರು, ಅಂದ್ರೆ JC ನಗರದಲ್ಲಿರುವಂತಹ ದೂರದರ್ಶನ ಕೇಂದ್ರ ಬೆಂಗಳೂರು ಇಲ್ಲಿಗೆ ಖುದ್ದು ಆಗಮಿಸಿ ತಮ್ಮ ಗುರುತಿನ ಚೀಟಿಯನ್ನ ನೀಡುವ ಮೂಲಕ ಈ ಒಂದು ಬಹುಮಾನವನ್ನ ಪಡೆದುಕೊಳ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ ಕೃಷಿ ದರ್ಶನ.
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ,
ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ ಕೃಷಿ ದರ್ಶನ.
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ.
ಓಹೋ ಕೃಷಿ ದರ್ಶನ.